ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂತ ಹೇಳೋದಾದರೆ, ಇವತ್ತು ನಾನು ನನ್ನ ಪರ್ಸ್ನಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಈ ಒಂದು ಪರ್ಸ್ನಲ್ ವ್ಲಾಗ್ನಲ್ಲಿ ನಮ್ಮ ಮಾವನ ಮನೆಯಲ್ಲಿರುವಂತಹ ವ್ಯವಸಾಯದ ಕೆಲವೊಂದು ಭಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ಸೊ ಶೇರ್ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ನೋಡಿ. ಹಾಗೆ ಫಸ್ಟ್ ನೀವೀಗ ನೋಡ್ತಾ ಇದ್ದೀರಲ್ಲ, ಇದು ಬಂದು ಕೋಸು. ಎಲ್ರಿಗೂ ಗೊತ್ತಿರುತ್ತೆ, ಆದರೂ ಹೇಳಿದೆ ಅಷ್ಟೇ. ಇದು ಒಂದು ಎಲೆಕೋಸು. ಇದನ್ನು 1.5 ಎಕರೆಯಷ್ಟು ಹಾಕಿದ್ದಾರೆ. ಅನಂತರ ಇದು ಫಸ್ಟು ಇನ್ನೊಂದು ಅರ್ಧ ಎಕರೆಗೆ ಹಾಕಿದ್ದಾರೆ. ಏನಪ್ಪ ಅಂತ ಹೇಳೋದಾದರೆ, ಇದನ್ನು ನೋಡಿದ ತಕ್ಷಣ ಕೆಲವೊಬ್ಬರಿಗೆ ಐಡಿಯಾ ಬಂದಿರುತ್ತೆ ಇದು ಏನು ಅಂತ. ಹೌದು, ಇದು ಬಂದು ಸೋಲಾರ್ ಬೀನ್ಸ್ ಮತ್ತು ಮೀಟ್ರು ಚೊಟ್ಟು ಅಂತ ಈ ಎರಡು ಬೆಳೆಗಳನ್ನು ಮಿಕ್ಸ್ನಲ್ಲಿ ನಮ್ಮ ಮಾವನ ಮನೆಯಲ್ಲಿ ಹಾಕಿದ್ದಾರೆ. ಮಾವನ ಮನೆ ಅಂತ ಹೇಳೋದಾದರೆ ನನ್ನ ಗಂಡನ ಮನೆ, ಅಲ್ಲಿ ಹಾಕಿರುವಂತಹ ಬೆಳೆ. ಹಾಗೆ ನಾನು ವಿಡಿಯೋನ ಝೂಮ್ ಮಾಡಿದೆ, ಯಾಕೆ ಅಂತ ಹೇಳೋದಾದರೆ ನೋಡಿ, ಈಗ ಇಂಡಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ನೀಟಾಗಿ ಆ ಟ್ರಯಾಂಗಲ್ ಶೇಪಲ್ಲಿ ದಾರ ಮೇಲೆ ಮತ್ತು ಕೆಳಗಡೆ ಬರೋ ಥರ ಹಾಕಿದ್ದಾರೆ. ಅದನ್ನು ಮಾಡೋದಕ್ಕೆ ತುಂಬಾ ಪೇಷನ್ಸ್ ಬೇಕಲ್ಲ. ಹೌದು. ಹಾಗೆ ಇದು ಬಂದು ಎಲೆಕೋಸು. ಇದನ್ನು 1 ಎಕರೆಗೆ ಹಾಕಿ ಅನಂತರ ಆ ಕಡೆ ಅರ್ಧ ಎಕರೆಗೆ ಕೂಡ ಹಾಕಿದ್ದಾರೆ. ಒಟ್ಟು 1.5 ಎಕರೆಯಷ್ಟು ಜಾಗಕ್ಕೆ ಎಲೆಕೋಸನ್ನು ಹಾಕಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು ಗ್ರೀನರಿಯಾಗಿ. ಹಾಗೆ ಮತ್ತೊಂದು ಏನಪ್ಪ ಅಂತ ಹೇಳೋದಾದರೆ, ಈ ಒಂದು ಜಾಗನ ಬಂದು ಈ ಗ್ರೀನರಿ ಪ್ಲೇಸ್ನ ನೋಡ್ಕೊಂಡು ಹೋದರೆ ಸಾಕು, ನಮ್ಮ ಯಾವ ಟೆನ್ಷನ್ಸ್ ಇದ್ದರೂ ಎಲ್ಲ ಮರೆತು ಹೋಗ್ಬಿಡುತ್ತೆ. ನಮ್ಮ ಒಂದು ಬ್ಯುಸಿ ಲೈಫಲ್ಲಿ, ಸಿಟಿ ಲೈಫಲ್ಲಿ ನಮಗೆ ಈ ತರಹದ ವಾತಾವರಣ ಸಿಕ್ಕೋದಿಲ್ಲ. ಆದ್ದರಿಂದ ನಾವಂತೂ ಮಂತ್ಲಿ 2 ಟೈಮ್ಸ್ ನಮ್ಮ ಅತ್ತೆ ಮನೆಗೆ ಹೋಗಿ ನಾವು ಈ ಒಂದು ವೆಕೇಷನ್ನ ನೋಡ್ಕೊಂಡು ಬಂದುಬಿಟ್ವಿ ಅಂದರೆ ಯಾವ ಟೆನ್ಷನ್ಸ್ ಇದ್ದರೂ ಅಲ್ಲಿಗೆ ಹೋಗಿದ್ದು ಬಂದ್ವಿ ಅಂದ್ರೇ ಎಲ್ಲ ಟೆನ್ಷನು ಮರ್ತೋಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಮೆಣಸಿನ್ಕಾಯಿ. ಅರ್ಧ ಎಕರೆಗೆ ಆ ಮೆಣಸಿನ್ಕಾಯಿನ ಹಾಕಿದ್ದಾರೆ. ಅಂದರೆ ಬುಲೆಟ್ ಮತ್ತು ಈ ಸಣ್ಣ ಮೆಣಸಿನ್ಕಾಯಿ ಅಂತಾರಲ್ಲ, ಅದನ್ನು ಹಾಕಿದ್ದಾರೆ. ಹಾಗೆ ಇದು ಬಂದು ಮತ್ತೆ ಹೇಳೋದಾದರೆ, ಹಾಗೆಯೇ ಇದು ಸಾಲು ಸಾಲಿಗೆ ತುಂಬಾ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತ ನನಗೆ ಅನ್ನಿಸ್ತು. ಮತ್ತು ಅದನ್ನು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಏನಕ್ಕೆ ಅಂತ ಹೇಳಿದ್ರೆ, ಅವರು ಹಾಕಿರುವಂತಹ ದಾರದ ಶೇಪ್ ಏನಿದೆ ಅದನ್ನು ಒಂದು ಸೈಡು ನಿಂತ್ಕೊಂಡು ಪೂರ್ತಿ ಹೊಲನ ಹಾಗೇ ನೋಡ್ಕೊಂಡು ಬರ್ತಾಯಿದ್ರೆ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿಕೊಂಡೆ. ನಿಮಗೂ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ವ್ಯೂನ ನೋಡೋದಕ್ಕೇ ಒಂಥರ ಖುಷಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮಗೆ ಒಂದು ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾಯಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching my video.